ಜನಾಧಿಕಾರ, ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಹಕಾರ. ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಸತ್ವದ ಹರಿಕಾರ. ಜನಾಧಿಕಾರ, ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ. ಜನಾಧಿಕಾರ, ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಹಕಾರ. ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಹಕಾರ. ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಸತ್ವದ ಹರಿಕಾರ. ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಸತ್ವದ ಹರಿಕಾರ. ಜನಾಧಿಕಾರ, ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ. ಸೂರ್ಯನ ಕಿರಣ ಬೆಳಗದ ಮೂಲೆಯ ಕತ್ತಲ ಮೊತ್ತವ, ಸೂರ್ಯನ ಕಿರಣ ಬೆಳಗದ ಮೂಲೆಯ ಕತ್ತಲ ಮೊತ್ತವ. ಮಿನಿ ಮಿನಿ ಬುಟ್ಟಿಯ ದೀಪ ಬೆಳಗುವುದು, ಮಿನಿ ಮಿನಿ ಬುಟ್ಟಿಯ ದೀಪ ಬೆಳಗುವುದು. ಸೂರ್ಯಕಾಂತಿಯ ಮುಖದಷ್ಟಿರದ ತುಂಬೆಯ ಹೂವಿಗೂ ಚೆಲುವಿಹುದು, ಸೂರ್ಯಕಾಂತಿಯ ಮುಖದಷ್ಟಿರದ ತುಂಬೆಯ ಹೂವಿಗೂ ಚೆಲುವಿಹುದು. ಆಲದ ಬೇರಿನ ಆಳವಿಲ್ಲದೆ ಗರಿಕೆಯ ಬೇರು ಚಿಗುರುವುದು, ಗರಿಕೆಯ ಬೇರು ಚಿಗುರುವುದು, ಗರಿಕೆಯ ಬೇರು ಚಿಗುರುವುದು. ಜನಾಧಿಕಾರ, ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ. ಆನೆಯು ಬಲಕು ಮಿಗಿಲುಂಟಣ್ಣ ಇರುವೆಯ ಸಾಲಿನ ಕಾಲಿನ ಬಲವು, ಇರುವೆಯ ಸಾಲಿನ ಕಾಲಿನ ಬಲವು, ಇರುವೆಯ ಸಾಲಿನ. ಸಾವಿರ ಮೈಲೆಯ ಪಯಣಕ್ಕ ಕೂಡ ಒಂದೇ ಹೆಜ್ಜೆಯು ಆರಂಭ, ಒಂದೇ ಹೆಜ್ಜೆಯು ಆರಂಭ, ಒಂದೇ ಹೆಜ್ಜೆಯು ಆರಂಭ. ಸಣ್ಣವರೇನು ದೊಡ್ಡವರೇನೆ, ಆಲದಿ ಬೀಜದಿ ಮರವುಂಟು, ಆಲದಿ ಬೀಜದಿ ಮರವುಂಟು, ಆಲದಿ ಬೀಜದಿ ಮರವುಂಟು. ಇಂದಿನ ಎಳೆಗಳ ನಾಳೆಗೆ ಎತ್ತು, ಮಿಣುಕು ಹುಳುಗಳೇ ಕತ್ತಲ ದಾರಿಗೆ ಬೆಳಕು, ಮಿಣುಕು ಹುಳುಗಳೇ ಕತ್ತಲ ದಾರಿಗೆ ಬೆಳಕು. ಜನಾಧಿಕಾರ.......ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ. ಜನಾಧಿಕಾರದ ಗುಬ್ಬಿಯ ಗೂಡಿನ ಒಣ ಹುಲ್ಲಿನ ದಳದಳವೂ ಬೇಕು, ಒಣ ಹುಲ್ಲಿನ ದಳದಳವೂ ಬೇಕು, ಒಣ ಹುಲ್ಲಿನ ದಳದಳವೂ ಬೇಕು. ಗುಬ್ಬಿಯ ಗೂಡಿಲಿ ಚಿಲಿಪಿಲಿ ನಾದ, ಮೊಳಗಲಿ ಹಾಗಿ ಶಂಖನಾದ, ಮೊಳಗಲಿ ಹಾಗಿ ಶಂಖನಾದ, ಮೊಳಗಲಿ ಹಾಗಿ ಶಂಖನಾದ. ಜನಾಧಿಕಾರದ ಜನದನಿಯಾಗಿ ದಕ್ಕಲಿ ಸಿಕ್ಕಿದ ಶತಶತಮಾನದ ಸಮಪಾಲು, ಶತಶತಮಾನದ ಸಮಪಾಲು, ಶತಶತಮಾನದ ಸಮಪಾಲು. ಜನಾಧಿಕಾರ.......ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ. ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಹಕಾರ, ನೆಲದ ಬೇರುಗಳ ವಿಸ್ತಾರ, ಪ್ರಜಾಪ್ರಭುತ್ವದ ಸಹಕಾರ. ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಸತ್ವದ ಹರಿಕಾರ, ಚರಿತ್ರೆ ವಂಚಿತ ಜನ ಸಮುದಾಯದ ಅಂತಸತ್ವದ ಹರಿಕಾರ. ಜನಾಧಿಕಾರ.......ಜನಾಧಿಕಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ, ಸಾವಿರ ಕೈಗಳ ಚಿತ್ತಾರ.